ಎಲ್ರಿಗೂ ಜೈ ಆರ್ ಸಿ ಬಿ ರೀ. ನೋಡಿ, ನಿನ್ನಿಂದ ಮ್ಯಾಚ್ ಯಾರು ಸೋಲ್ಬೇಕಂತ ಅವ್ನು ಅವನಿಗೆ ಬೇಡ್ಕೊಳಗತ್ತಿ ನೋಡ್ರಿ. ಅವಕ್ಕ ಅವ್ನ ಅವನ ನಿದ್ದೆ ಹತ್ತಿಲ್ರಿ. ಕಣ್ಣು ನೋಡ್ರಿ ಅವತ್ರ ಹ್ಯಾಂಗ ಅದ ಕಣ್ಣ ಪಿಚ್ಚ ಗಿಚ್ಚ ನಿಮ್ಮ ಕಣ್ಣು ಒರೆಸುವರ್ಲೆ ಹೋಸುಳೆ ಮಕ್ಕಳ ಒಯ್ದು ನೋಡ್ರಿ. ನಮ್ದು ಆರ್ ಸಿ ಬಿ ಎಂಥ ಟೀಮ್ ರೀ ನೋಡ್ರಪ್ಪ. ಈ ಕಡೆ ಟಾಸ್ ಬಿತ್ರಿ. ಟಾಸ್ ನಮಗೆ ಗೆದ್ದೇವು. ನಮ್ಮ ಅದು ರಜತ್ ಪಾಟೀದಾರ್ ಅವ್ರಿಗೆ ಏನೋ ಅವ್ರಿಗೆ ಬಳ್ಳ ಬ್ಯಾನ್ ಹಾಕಿ ಅವ್ರದ್ದು ಕ್ಯಾಪ್ಟನ್ಶಿಪ್ ಬಿಟ್ಟಕ್ಕೆ ಮತ್ತೇನೋ ಜಿತೇಶ್ ಶರ್ಮಾ ಅವ್ರು ತೊಂದಿರು. ಜಿತೇಶ್ ಶರ್ಮಾ ಅವರು ಮತ್ತೆ ಎರಡು ಸರಿ ಐತ್ರಿ. ಈಗ ಸತತ ಎರಡು ಟಾಸ್ ಗೆದ್ರು. ಮೊನ್ನಿನ ದಿನ ಎಸ್ ಆರ್ ಎಸ್ ಸಂಗಣ್ಣು ಗೆದ್ರು, ಮತ್ತು ಈಗ ಲಕ್ನೋ ಸಂಗಣ್ಣು ಗೆದ್ರು. ಗೆದ್ದಕ್ಕೆ ಮತ್ತೆ ಬಾಲಿಂಗ್ ತೊಂದಿರಪ್ಪ. ಬಾಲಿಂಗ್ ತೊಳನ ಮತ್ತೆ ಈ ಕಡೆ ಇವು ಬ್ಯಾಟ್ ಹಿಡ್ಕೊಂಡ್ಕೆ ಬಂದಿರಪ್ಪ ಲಕ್ನೋದು. ಬರನ ತಡಲ್ ಇವರು ಮಿಚೆಲ್ ಮಾರ್ಷ ಮತ್ತು ಅದು ಇನ್ನೋ ಒಂದು ಯಾವ್ದು ಐತ್ರಿಪ್ಪ, ಬ್ರೆಡ್ ಜಾಕೋ ಬ್ರೆಡ್ ಜಾಮೋ ಯಾವನೋ ಅವ್ರದ್ದು ಹೆಸರಾಟ ನಮಗೆ ಗೊತ್ತಿಲ್ರಿ. ಅದು ಗುದ್ದಕ್ಕೆ ಚಾಲು ಮಾಡಿದ್ರಪ್ಪ. ಪವರ್ ಪ್ಲೇದಾಗೆ ಅವ್ರದ್ದು ಚಲೋ ಐತ್ರಿ. ಐವತ್ತಾನೋ ಐವತ್ತೈದು ರನ್ ಆದು ರೀ. ಈ ಕಡೆ ಆ ನಂತರ ನಮ್ಮದು ಹುಲಿ ಅವರು ನುವನ್ ತುಷಾರ್ ಅವ್ರು ಬಂದಾರಪ್ಪ ಹೊಸದಾಗಿ ಬಾಲಿಂಗ್. ಅವ್ರು ಬಂದಕ್ಕೆ ಮತ್ತೆ ಅವ್ರು ಪವರ್ ಪ್ಲೇದಾಗ ಒಂದು ವಿಕೆಟ್ ತೆಗೆದ್ರು. ಬ್ರೆಡ್ ಜಾಕ್ ಹೋಯ್ತ್ರಿ ಅದು ಹೋಗೋಣ. ಮತ್ತೆ ಆನಂತರ ರಿಷಬ್ ಪಂತ್ ಅವ್ರು ಬಂದ್ರಪ್ಪ. ಈ ಕಡೆ ರಿಷಬ್ ಪಂತ್ ಅವ್ರು ಗುದ್ದಕ್ಕೆ ಚಾಲು ಮಾಡಿದ್ರಪ್ಪ. ಏಕ್ಷೆ ಧಾಯನು ಶಂಬರ್ ಮ್ಯಾಲೆ ಹೊಡೆದ್ರಪ್ಪ ರನ್ನ. ಆ ನಂತರ ಇವ ಮಿಚೆಲ್ ಮಾರ್ಸ್ನ ಚಲೋ ಆಡಗತ್ತಿನ ಚಲೋ ಆಡೋಣ. ಮತ್ತೆ ಆ ನಂತರ ನಮ್ದು ಹುಲಿ ಭುವನೇಶ್ವರ್ ಕುಮಾರ್ ಅವ್ರು ಬಂದಕ್ಕೆ ಮತ್ತೇನೋ ಅದ್ರದ್ದು ವಿಕೆಟ್ ತೆಗೆದ್ರಪ್ಪ. ವಿಕೆಟ್ ತೆಗೆನ ಆ ನಂತರ ನಿಕೋಲಸ್ ಪೂರನ್ ಅವ್ರು ಬಂದರು. ಅವರು ಭೀ ನಿತ್ತ ಆಡಗತ್ತೀರಿ, ಏನು ಮಾಡ್ತೀರಿ? ಅಟ್ ಜ ಉಳ್ಯದೆ ಒಂದು ನಾಲ್ಕೇನು ಮೂರು ಓವರ್ ಉಳ್ದವ, ಎತ್ತ ಆಡಪ್ಪ ಅಂತಂದ್ರೆ ಹ್ಯಾಂಗೆ ಆಡ್ತೈತ್ರಿ? ಅವರು ಬೆಟ್ಟ ಆಡೋದಲ್ಲ ಅಂತಾರ ರಿಷಬ್ ಪಂತ್ ಅವ್ರಿಗೆ ಬಿಟ್ಟು ಕೊಟ್ರು. ಅದು ಹೊಡೆದ್ರಪ್ಪ ಅವ್ರು, ಚಲೋ ಹೊಡೆದ್ರು, ಸೆಂಚುರಿ ಮಾಡ್ಕೊಂಡ್ರು ಅವರು ಮುಂದಿನ ಮ್ಯಾಚಿಗೆ. ನಾವು ಸೊಮ್ಮ ಹತ್ತೇವ್ರಿ. ನಾವು ಎಲ್ಲ ಬಾಲರ್ಸ್ಗಳು, ಆರ್ ಸಿ ಬಾಲರ್ಸ್ಗಳು ಮಕ್ಕಳು ಫೇಲ್ ಆಗ್ಲಕತ್ತಾವ ಅಂದಕ್ಕೆ ಆದ್ರ ನಮ್ದು ಆರ್ ಸಿ ಬಿ ಆ ಬಾಲರ್ಸ್ಗಳು ಫೇಲ್ ಆಗಲ್ರಿ ಅವರು. ಯಾಕಪ್ಪ ಅಂತಂದ್ರೆ ಇವು ಯಾವ ಪ್ಲೇಯರ್ಸ್ಗಳು ಚಲೋ ಆಡೋ ಮತ್ತೇನು ಸುಮ್ಮ ಅಟ್ಟೇ ಒಂದು ಹದಿನೈದು ರನ್ನಿಗೆ ಔಟ್ ಆತಾವ ನೋಡ್ರಿ. ಅವಕ್ಕೆ ಮುಂದಿನ ವರ್ಷ ಯಾರು ತೊಗೊಳಲ್ಲಪ್ಪ ಅದಕ್ಕೆ ಅವ್ರಿಗೆ ಒಂಜರ ಚಲೋ ರನ್ ಕೊಟ್ಟಕ್ಕೆ ಮತ್ತೆ ನಾವು ಮುಂದಿನ ಸರಿ ಚಲೋ ರೇಟಿಲಿ ತೋಲಿ ಅದಕ್ಕೆ ಅದೊಂದು ವಿಚಾರ ಇಟ್ಕೊಳಕ್ಕೆ ನಮ್ಮ ಹುಲಿಗಳು ಬಾಲಿಂಗ್ ಹಾಕ್ತಾವ್ರಿ. ಯಾಕಪ್ಪ ಅಂತಂದ್ರೆ ನೋಡ್ರಿ, ಚಲೋ ಪ್ಲೇಯರ್ ರೀ ಅದು ರಿಷಬ್ ಪಂತ್ ಅವರು. ಅವ್ದು ಒಂದೇ ಹಿಂದ್ ಹಿಂದಿನ ಹಿಂದಿನ ಮ್ಯಾಚ್ ಒಂದು ನಾಲ್ಕೈದು ಮ್ಯಾಚ್ ಆಡಿಲ್ರಿ. ಆ ನಂತರ ಮತ್ತೆ ಅವ್ರು ಫಾರ್ಮಿಗೆ ಬಂದ್ರು. ನಮ್ಮ ಆರ್ ಸಿ ಮೇಲೆ ಫಾರ್ಮಿಗೆ ಬರ್ತಾರೆ ಎಲ್ಲ ಪ್ಲೇಯರ್ಸ್ಗಳು. ನಮ್ಮ ಆರ್ ಸಿ ಮೇಲೆ ತಿಂಡಿ ಗಿಂಡಿ ಎಲ್ಲನೇ ಭಾರಿ ಬ್ಯಾಟಿಂಗ್ ಆಡಿದ್ರು ರಿಷಬ್ ಪಂತ್ ಅವರು. ಆ ನಂತರ ನೋಡ್ರಿ, ನಮ್ದು ಈ ಕಡೆ ಹುಲಿಗಳು ಬಂದುರಿಪ್ಪ. ಮತ್ತೇನು ಎರಡು ನೂರ ಇಪ್ಪತ್ತೇಳು ಟಾರ್ಗೆಟ್ ಕೊಟ್ರಿ. ನಮ್ಮ ಹೊಡೆಯೋದು ಬೇ ಹೊಡೆಯೋದು ಎಟ್ಟಿತ್ತಪ್ಪ ಅಂದ್ರೆ ಎರಡು ನೂರ ಇಪ್ಪತ್ತೆಂಟು ಹೊಡೆದಿತ್ತು. ಆ ನಂತರ ಈ ಕಡೆ ನಮ್ಮ ಹುಲಿಗಳು ಬಂದುರಿಪ್ಪ. ಬರನ ತಡೆಯಲ್ಲ ನಮ್ಮ ಸಾಲ್ಟ್ ಅಣ್ಣ ಫಸ್ಟ್ ಬಾಲೆ ಫೋರ್ ರೀ. ಫೋರ್ ಅದ ಮಟ್ಟನ್ ಈ ಕಡೆ ನಮ್ಮ ಕಿಂಗ್ ಕೊಹ್ಲಿ ಅವ್ರನ್ನು ರುಬ್ಬ್ಯಾಡಕ್ಕೆ ಚಾಲು ಮಾಡಿದ್ರಿ. ಮತ್ತು ಸಾಲ್ಟ್ ಅವ್ರ ಪಾಪ ಔಟ್ ಅದ್ರಿ. ಅವ್ರು ಔಟ್ ಆಗಿದ್ದಿಲ್ರಿ. ಅವ್ರು ಔಟ್ ಆಗಿದ್ದಪ್ಪ ಅಂತಂದ್ರೆ ಒಂದು ಅಟ್ಟೆ ಒಂದು ಹದಿನೈದು ಓವರ್ದಾಗೆ ಮ್ಯಾಚ್ ಮುಗಿಸಿ ದಂಡಿ ಹಚ್ಚಿ ಬಿಡ್ತಿದ್ರಿ. ಅವ್ರು ಆಡೋದು ಆಟ ನೋಡಿದ್ರೆ.
ಹದಿನೇಳು ಏನು ಹದಿನಾರು ಬಾಲಿಗೆ ಮೂವತ್ತು ರನ್ ಹೊಡೆದ್ರಪ್ಪ. ಮತ್ತು ಆನಂತರ ನಮ್ಮ ಕಿಂಗ್ ಕೊಹ್ಲಿ ಅವ್ರದೊಂದು ಹಾಫ್ ಸೆಂಚುರಿ ಆಯಿತು, ಅವರು ಐವತ್ನಾಲ್ಕು ರನ್ ಹೊಡೆದ್ರು. ಈ ಕಡೆ ನಮ್ಮ ಹುಲಿದ್ರಿ ಟಿ ಟ್ವೆಂಟಿ ಒಳಗೆ ನೌ ಹಜಾರ್ ತೀಸ್ ರನ್ ರೀ, ಒಂಬತ್ತು ಸಾವಿರದ ಮೂವತ್ತು ರನ್ ಆದ್ರಿ ನಮ್ಮ ಹುಲಿದು. ಇದು ನಮ್ಮ ಹುಲಿ ಅಯ್ಯೋ ಏನು ಹೇಟರ್ಸ್ಗಳು ಅವ ನೋಡ್ರಿ. ಬಾರಿ ಇದು ವಿರಾಟ್ ಕೊಹ್ಲಿ ಭಾಳ ಸ್ಲೋ ಆಡ್ತಾನ, ಭಾಳ ಸ್ಲೋ ಆಡ್ತಾನ, ಸ್ಲೋ ಸ್ಲೋ ಆಡ್ದನಪ್ಪ ಅಂತ ಹುಸ್ ಸುಳಿ ಮಕ್ಕಳು ಅವ. ಇದು ಹದಿನೆಂಟು ವರ್ಷ ತನಕ ಒಂದೇ ಟೀಮಿಗೆ ಆಡಬೇಕು ಮತ್ತು ಒಂದೇ ಟೀಮ್ನಾಗ ಒಂಬತ್ತು ಸಾವಿರ ರನ್ ಹೊಡಿಬೇಕು. ಯಾವ ಆಡ್ತಾನೆ ರೀ ಹುಸ್ ಸುಳಿ ಮಕ್ಕಳು ಇದು. ಸೋಮಾರ ಇದು ವಿರಾಟ್ ಕೊಹ್ಲಿ ಅವರು ಭಾಳ ಸ್ಲೋ ಆಡ್ತಾನ, ಸ್ಲೋ ಆಡ್ತಾನ ಅಂತವ ಒಂಬತ್ತು ಸಾವಿರ ರನ್ ಸುಮ್ಮನೆ ಆಯ್ತವ್ರಿ ನೋಡ್ರಿ. ಅತ್ಯಧಿಕ ರನ್ ಟಿ ಟ್ವೆಂಟಿ ಒಳಗಪ್ಪ ಅಂತಂದ್ರೆ ಫಸ್ಟಿಗೆ ಇರೋದೇ ನಮ್ಮ ವಿರಾಟ್ ಕೊಹ್ಲಿ, ಒಂಬತ್ತು ಸಾವಿರದ ಮೂವತ್ತು ರನ್ ಆದವ್ರಿ. ಮತ್ತು ಆನಂತರ ತೆಳಗಿನ ಲಿಸ್ಟ್ನಾಗ ರೋಹಿತ್ ಶರ್ಮಾ ಅವ್ರು ಅದಾರ. ಮತ್ತು ಆನಂತರ ಯಾವ್ಯಾವ ಅವ್ರಿ ಇರಲಿ ಏನಕ್ಕಾಗಲಕ್ಕ ಅವ್ರು ಉಂಟು ಔಂಟಾದ್ರಿ ವಿರಾಟ್ ಕೊಹ್ಲಿ ಅವ್ರು ಔಂಟಾಗನ ಇನ್ನೇನು ಚೇಸಿಂಗ್ ಮಾಸ್ಟರ್ನೇ ಔಂಟ ಆದನಪ್ಪ ಅದಕ್ಕೆ ನಮಗೆ ಕುಂಡಿಗೆ ಅಲ್ಲಪ್ಪ, ಕುಂಡಿಗೆ ಅಲ್ಲಿ ಬಂದುಬಿಟ್ಟುರಪ್ಪ. ಮತ್ತೇನು ಆ ನಂತರ ರಜತ್ ಪಟ್ಟಿದಾರ್ ಅವ್ರು ಬಂದ್ರಿ. ಪಟ್ಟಿದಾರ್ ಅವ್ರು ಬರ್ನ ಮತ್ತೆ ಅವರು ಭೀ ಚಲೋ ಆಡಗತ್ತಿದ್ರು. ಏಳು ಬಾಲಿಗೆ ಹದಿನಾಲ್ಕು ರನ್ ಅವರು ಭೀ ಹೊಡೆದ್ರು. ಆ ನಂತರ ಅವರು ಭೀ ಔಂಟಾದರು. ಔಂಟಾಗನ ಆ ಕಡೆ ಲಿವಿಂಗ್ಸ್ಟನ್ ಅವ್ರು ಬಂದರು. ಲಿವಿಂಗ್ಸ್ಟನ್ ಅವರಿಗೆ ಒಂದು ನಾಲ್ಕೈದು ನಾಲ್ಕೈದು ಮ್ಯಾಚ್ ಹೊರಗಿಟ್ರಿ. ಈ ಒಂದು ಜರ ಫಾರ್ಮಿಗೆ ಬಂದ ಅದಕ್ಕೆ ನಾ ಅನ್ಕೋತೀನಿ ಮಗ ಒಯ್ದು ಬರೋಣ ತಡೆಯಲ್ಲ ಔಂಟೇರಪ್ಪ. ಔಂಟಾದನು ಮತ್ತೇನು ಇದೇನು ಅವನ ಈ ವರ್ಷನು ಮತ್ತೆ ಎಲಿಮಿನೇಟರ್ ಔಂಟಿಗಿದೇವು ಅವು ಇದು ನಾವು ಮ್ಯಾಚ್ ಸೋತೀವಪ್ಪ ಅಂತಂದ್ರೆ ಎಲಿಮಿನೇಟರ್ ಆಡ್ತಿದ್ದೇವೆ ರೀ ಮುಂಬೈ ಸಂಗಟ. ಆದ್ರೆ ನಮ್ಮ ಹುಲಿ ಜಿತೇಶ್ ಶರ್ಮಾ ರೀ ಬಂದನ್ರಪ್ಪ, ಬರನ ತಡೆಯಲು ಗುದ್ದಕ್ಕೆ ಚಾಲುನೇ. ಈ ಕಡೆ ಮಯಾಂಕ್ ಅಗರ ಅಗರ್ವಾಲ್ ಅವ್ರನು ಮತ್ತು ಈ ಕಡೆ ಜಿತೇಶ್ ಶರ್ಮಾ ಅವರು ಹೊಡೆದೇ ಹೊಡೆಯೋದು ಹೊಡೆದೇ ಹೊಡೆಯೋದು ಹೊಡೆದಕ್ಕೆ ಮತ್ತೇನು ಮ್ಯಾಚ್ ಮುಗಿಸಿ ದಂಡಿ ಹಸ್ದು ಬಿಡ್ರಿ. ಲಾಸ್ಟಿಗೆ ನಾವು ನಮಗೆ ಬೇಕಿದ್ದು ಎರಡು ನೂರ ಇಪ್ಪತ್ತೆಂಟು. ಆದ್ರೆ ನಮ್ಮದು ಜಿತೇಶ್ ಶರ್ಮಾ ಅವ್ರು ಲಾಸ್ಟಿಗೆ ಒಂದು ಸಿಕ್ಸ್ ಹೊಡೆದಕ್ಕೆ ಫುಲ್ ತಿಂಡಿಗೆ ಚೌಕ ಮೇ ಚೌಕ ಹೊಡೆದಕ್ಕೆ ಮತ್ತೇನು ಮ್ಯಾಚ್ ಮುಗಿಸಿ ದಂಡಿಗೆ ಹಚ್ಚಿಬಿಟ್ರು. ಆನಂತರ ಅವರು ನೋಡ್ರಿ ಎಂಬತ್ನಾಲ್ಕು ರನ್ ಹೊಡೆದ್ರು ಜಿತೇಶ್ ಶರ್ಮಾ ಅವರು. ಮತ್ತು ಈ ಕಡೆ ಮಯಾಂಕ್ ಅಗರ್ವಾಲ್ ಅವರು ನಲ್ವತ್ತೊಂದು ರನ್ ಹೊಡೆದ್ರು. ಏನು ಮಾಡ್ತೀರಿ, ನಮ್ದು ಆರ್ ಸಿ ಬಿ ಮ್ಯಾಚ್ ಗೆದ್ದಿತ್ತು ಗೆದ್ದಿತ್ತು. ಇದು ಒಂದೇ ಒಂದು ಭಾಳ ಖುಷಿ. ಒಂದು ವೇಳೆ ಸೋತಿದ್ದೇವಪ್ಪ ಅಂತಂದ್ರೆ ಎಲಿಮಿನೇಟರ್ ಪಂದ್ಯ ಆಡ್ತಿದ್ದೆವು, ಮುಂಬೈ ಸಂಗಟ ಆಡ್ತಿದ್ದೇವೆ. ಮತ್ತು ಅದ್ರೊಳಗೆ ಗೆದ್ದಿದ್ದೇವಪ್ಪ ಅಂತಂದ್ರೆ ಕ್ವಾಲಿಫೈಯರ್ ಟೂ ಒಳಗೆ ಆಡ್ತಿದ್ದೇವೆ ರೀ. ಈಗ ಏನಿಲ್ಲ ರೀ, ಈಗ ಆರಾಮ್ ಕ್ವಾಲಿಫೈಯರ್ ಒನ್ ನಾಳೆಗೆ ಮ್ಯಾಚ್ ಐತ್ರಿ ಪಂಜಾಬ್ ಸಂಗಟ ನಮ್ಮದು ಆರ್ ಸಿ ಬಿ ಐತ್ರಿ. ಈಗ ಅದ್ರೊಳಗೆ ಗೆದ್ದೇವಪ್ಪ ಅಂದ್ರೆ ಡೈರೆಕ್ಟ್ ಫೈನಲ್ ರೀ. ಫೈನಲ್ಗೆ ಹೋಗಿ ಕೂತೇವಪ್ಪ ಅಂದ್ರೆ ಅವಕ್ಕೆ ಅಲ್ಲಿ ಯಾವ ಯಾಕೆ ಬರಲ್ಲಕ್ಕ ಅವು ಕೊಡ್ಯಾದೆ ಕಪ್ ಈ ವರ್ಷ ಗೆದ್ದು ಗೆದ್ದದೆ. ಮತ್ತೇನು ಆರ್ ಸಿ ಬಿ ಹೇಟರ್ಸ್ ಅವ್ರದ್ದು ಹೆಣ ಎತ್ತದೆ. ಅದೇನಕ್ಕಾಲಿ ನಾವು ಡಿ ಜೆ ಹಚ್ಚಿ ಕುಡಿಯೋದೆ ಕೀವು ಜೈ ಆರ್ ಸಿ ಬಿ. ಇದು ಒಂದೇ ಒಂದು ನಮಗೆ ಬೇಕಿತ್ತು. ಆರ್ ಸಿ ಬಿ ಗೆದ್ದಿತ್ತಲ್ರಿ ನಿನ್ನ, ಇದು ಒಂದೇ ಒಂದು ನಮಗೆ ಬೇಕಿತ್ತು. ಆರು ವಿಕೆಟ್ಲೆ ಗೆದ್ದಿತ್ತು. ಅದೇನಕ್ಕಾಲಿ ಮತ್ತು ನಾಳಿನ ಮ್ಯಾಚ್ ರೀ ಪಂಜಾಬ ಮತ್ತು ನಮ್ದು ಆರ್ ಸಿ ಬಿ, ಅದು ಮೇನ್ ಇಂಪಾರ್ಟೆಂಟ್ ಮ್ಯಾಚ್ ರೀ. ಅಲ್ಲಿ ಗೆದ್ದೇವಪ್ಪ ಅಂದ್ರೆ ಡೈರೆಕ್ಟ್ ಫೈನಲ್, ಸೋತೇವಪ್ಪ ಅಂತಂದ್ರೆ ಒಂದು ವೇಳೆ ಕ್ವಾಲಿಫೈರ್ ಟು ಆಡ್ ಆಡ್ಬೇಕಾಗ್ತೈತ್ರಿ. ಅಲ್ಲಿ ಗೆದ್ದೇವಪ್ಪ ಮತ್ತೆ ಫೈನಲ್ಗೆ ಹೋಗಿ ಅಲ್ಲಿ ಯಾವ್ದೇ ಟೀಮ್ ಇರ್ಲಿಕ್ಕೆ ಅಲ್ಲಿ ಹೊಡ್ಯಾದ ಮತ್ತೆ ಕಪ್ ಗೆದ್ ಗೆದ್ಕೊಂಬರೋದು. ಇದು ಒಂದು ನಮ್ದು ವಿಚಾರ ಐತ್ರಿ. ಏನಕ್ಕ ಅಲ್ಲಿ ನಿನ್ನ ಮ್ಯಾಚ್ ಆರ್ ಸಿ ಬಿಗೆ ಇದ್ದಿತ್ತಲ್ಲ, ಇದೊಂದೇ ಒಂದು ನಮಗೆ ಬೇಕಿತ್ತು. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಇದೇ ಒಂದು ಖುಷಿದೊಳಗೆ ವಿಡಿಯೋ ಶೇರ್ ಮಾಡಿರಿ. ಮತ್ತೆ ಅಲ್ಲಿ ಸಿಗ್ತೀನಿ ರೀ. ಎಲ್ರಿಗೂ ಜೈ ಕರ್ನಾಟಕ, ಜೈ R C B. I love Virat Kohli, Jai R C B.